ಇಲ್ಲ ಅಂದ್ರೆ ನಾನು ಯಾವ ಬೇರೆ ಕೆಲಸ ಅದಾವ ನಂಗೆ ಮಾಡ್ಕೊಳಕ್ಕೆ. ನೋಡೋಣ, ಈ ಮೇಡಮ್ ಬರೋ ಟೈಮ್ ಆಯ್ತು, ನೋಡೋಣ ಆಮೇಲೆ ಬಿಡಲ್ಲ ಇವತ್ತು, ಹೇಳೋದ ಇವತ್ತು.
ಎಷ್ಟು ದಿನ ಆತು ಈ ಬಿಲ್ಡಿಂಗ್ ಕಟ್ಸಿ, ಯಾಕೋ ಯಾರು ಬರಾವಲ್ರಲ್ಲ. ಬೋರ್ಡ್ ಏನಾದರೂ ಸೊಟ್ಟಗಿಟ್ಟಾಗೈತಾ ನೋಡ್ತೀನಿ. ಎಲ್ಲ ಸರಿ ಇದೆ, ಆದ್ರೂ ಯಾಕೋ ಯಾರು ಬರಾವಲ್ರು. ಇಷ್ಟೆಲ್ಲ ಖರ್ಚು ಮಾಡಿ MBBS ಮಾಡಿ ಇಷ್ಟು ದೊಡ್ಡ ಕ್ಲಿನಿಕ್ ತೆರೆದ್ರು ಯಾರು ಬರ್ತಾ ಇಲ್ಲ. ಹೆಂಗಪ್ಪ ಸಂಬಳ ಕೊಡೋದು?
ಮೇಡಮ್ರೇ, ಡಾಕ್ಟರ್ ಮಾರ, ಏ ಬಿಡ್ರಿ ನೀವು, ನನಗೆ ಆಗಲ್ಲ ನೋಡ್ರಿ.
ಬರ್ರಿ ಗುಂಡ.
ಇನ್ಮೇಲೆ ನನ್ನ ಕೈ ಕೆಲಸ ಮಾಡೋಕ್ಕಾಗಲ್ಲ. 3 ತಿಂಗಳಾತು, 3 ತಿಂಗಳಾತ ನಾನು ಹೆಂಗೆ ಜೀವನ ಮಾಡ್ಬೇಕು ಏನ್ ತನ?
ಯಾಕ?
ಹಾಂ, ನಮಗೂ ಹೆಂಡ್ರು ಮಕ್ಕಳು ಎಲ್ಲಾರು ಅದಾರ, ಏನು ಮಾಡ್ಬೇಕು ನಂಗೆ ಗೊತ್ತಾಗ್ತಿಲ್ಲ. 3 ತಿಂಗಳಿಂದ ಪಗಾರ ಕೊಟ್ಟಿಲ್ಲ, ನಾ ಹೆಂಗೆ ಕೆಲಸ ಮಾಡಲಿ ಇಲ್ಲಿ?
ತಡಿಯಪ್ಪ, ಸಮಾಧಾನ ಗುಂಡ. ಯಾರಾದ್ರೂ ಪೇಷಂಟ್ ಬರಲಿ, ಆ ಚೆಕಪ್ ಈ ಚೆಕಪ್ ಅಂತ ಮಾಡಿಸಿ ನೀನು 3 ತಿಂಗಳ ಸಂಬಳ ಒಟ್ಟಿಗೆ ಕೊಟ್ಟು ಬಿಡ್ತೇನೆ.
ಯಾ ಚೆಕಪ್ ಈ ಚೆಕಪ್ ಅಂತೀರಿ ಬಿಡ್ರಿ ನೀವು. ಬಂದವ್ರಿಗೆಲ್ಲರೂ ಡೋಲೋ 650 ಮಾತ್ರೆ ಒಂದು ಬಿಸಿ ಮುದ್ದೆ ಕೊಡ್ತೀರಿ, ಒಂದು ಕಳಿಸಿ. ಯಾರು ಬರಕ್ಕೆ ಹೋಗ್ತಾರೆ? ನನಗಂತೂ ಸಾಕು ಸಾಕಾಗೋಯ್ತಿ. ಒಂದು ಬೇಕು.
ನೋಡು ಗುಂಡ, ಅಲ್ಲಿ ಯಾರೋ ಬರ್ತಿದ್ದಾರೆ ನೋಡು, ಬೇಕರಿ ಹೋಗು, ಬೇರೆ ದವಾಖಾನೆ ಹೋಗ್ಬಿಟ್ಟಾರ, ಹೋಗ್ ಬೇಕರಿ.
ಯಾರು ಬರ್ತಾರೆ? ಯಾರು? ಹಾಂ, ಅಮ್ಮರ ಅಮ್ಮರ, ಯಾರೋ ಬರ್ತಾ ಇದಾರೆ.
ಬರಮ್ಮ, ಕೂತ್ಕೊಳ್ಳು. ಯಾವಾಗಿಂದ ತಲೆನೋವು?
ತಲೆನೋವು ಎಲ್ಲಾ ಕಡೆ ತೋರ್ಸೇನ್ರಿ, ಕಡಿಮೆನೇ ಆಗವಲ್ದು.
ಏ ಈಗ ಈಗ ಆರಾಮಾಗತ್ತೆ,
ಹೌದು, ನಾನು ನೋಡ್ತೇನೆ ತಗೊಳ್ರಿ, ನಾನು ನೋಡ್ತೇನ.
ಭಾಳ ತಲೆ ಹಿಡಿತೈತ್ರಿ.
ಈಗ ಈಗ ಆರಾಮಾಗತ್ತೆ, ಈಗ ಆರಾಮಾಗತ್ತೆ.
ಹಾ, ತಗೊಳ್ರಿ, ಸಲ ತಗೊಳ್ರಿ. ಈಗ ಆರಾಮ್ ಮಾಡ್ಬಿಡ್ತಾರೆ. ನಿಂತಿರಿ.
ಏ ನಮ್ಮ ಮೇಡಮ್ ಅವ್ರ ಕೈ ಗುಣ ಭಾಳ ಚಲೋ ಐತಿ.
ಎಲ್ಲಿ ನೋವಿದ್ಯಾ? ಇಲ್ಲಿ
ಏ ಒಂದು ದೊಡ್ಡ ಕಲ್ಲು ಇದನ್ನ ತೋರಿ.
ನೋವಿದ್ಯಾ? ನೋವಿದ್ಯಾ? ಹಾಗಾದ್ರೆ ಏನೋ ಸಮಸ್ಯೆ ಇದೆ ತಲೆಯಲ್ಲಿ. MRI scan ಮಾಡಿಸ್ಬೇಕ್ರಿ.
ಅಲ್ರಿ ಮೇಡಮ್, ನೋವಿಲ್ಲ ಅಂದ್ರೆ ಹೆಂಗ್ ತೊಂದರೆ ಐತೆ ಅಂತೀರಿ ನೀವು?
ಅದು ಕನೆಕ್ಷನ್ ಇಲ್ಲ ಅಂತ ನರ ಅಲ್ಲಿ ಮೆದುಳಿಗೆ ಸಂದೇಶ ಹೋಗ್ತಾ ಇಲ್ಲ, ಏನೋ ಸಮಸ್ಯೆ ಇದೆ ತಲೆಯಲ್ಲಿ. MRI scan ಮಾಡಿಸ್ಬೇಕ್ರಿ.
ಏನು MIR? ಅಯ್ಯೋ, MIR ಮಾಡ್ಸಲ್ಲ, ದಯವಿಟ್ಟು ಮಾಡ್ಸಲ್ಲಪ್ಪ.
ಒಂದ್ಸತಿ ಮಾಡಿಸ್ಬಿಡೋಣ, ಒಂದ್ಸತಿ ಮಾಡಿಸ್ಬಿಡೋಣ.
ಸಾಕಾಗೋಯ್ತು. ಯಪ್ಪ, ಬೇಡ ಬೇಡ. ನಾ ದೊಡ್ಡ ಡಾಕ್ಟರ್ ಕಡೆನೇ ತೋರ್ಸೇನ್ರಿ.
ಏನು
ಅವರು ನಿಮ್ಮ ತಲೆ ಒಳಗೆ ಮಿದುಳು ಬಿಟ್ಟು ಮತ್ತೇನು ಇಲ್ಲಮ್ಮ ಅಂತ ಹೇಳ್ಬಿಟ್ರೆ.
ಇಲ್ಲಿ ನೋಡ್ರಿ, ನೋವು ಬರ್ತಾ ಇದೆ, ಬಲಭಾಗದ ನರ ಹೊಡ್ಕೊಳ್ತಾ ಇದೆ ನೋಡ್ರಿ. ಮಾಡಿಸ್ಬೇಕ್ರಿ ಒಂದ್ಸತಿ ಬಲಭಾಗದ ನರ.
ಇಲ್ಲ ಮೇಡಮ್, ಯಪ್ಪ, ಏನ್ ಹಾರ್ಟ್ ಹೊಡ್ಕೊಳತ್ತಂತ ಕೇಳೇನಿ, ಇದೇನು ನರ ತಲೆ ಹೊಡ್ಕೊಂತತಿ ಅಂತೀರಲ್ರಿ ಮೇಡಮ್
ಎಲ್ಲಿ ಆಗತ್ತೆ? ಎಲ್ಲಿ ಮೆದುಳು?
ಅಯ್ಯೋ ಶಿವನ, ಮೆದುಳು ಬಲಭಾಗದ ನರ ಹೊಡ್ಕೊಳಕತ್ತೈತ್ರಿ,
ಅವ್ರ.
ಅಮ್ಮರೇ, ಏ ಮೇಡಮರೇ,
ಮಾಡಿಸ್ಬೇಕ್ರಿ
ಮತ್ತೇನು ಆಗಿಲ್ರಿ ನಂಗೆ, ಬರೀ ಮೈಗ್ರೇನ್ ಐತಿ, ಒಂದು ಟ್ಯಾಬ್ಲೆಟ್ ಕೊಡ್ರಿ, ತಗೊಂಡು ಹೋಗ್ಕನ್ರಿ. ನಾನು ಅಲ್ಲಿ ಟ್ರೈನಿಂಗ್ ನಡೆಯಾಕತ್ತೈತಿ, ಗುರುಭವನ್ದಾಗ.
ಇಲ್ರಿ, ನಡೀಲಿ ನಡೀಲಿ.
ಅಲ್ಲೆಲ್ಲ ನಾನು ಒಂದಿನ ತಲೆನೋವು ಅಂತಾನೆ ಹೋಗಿಲ್ರಿ. ಇಲ್ಲೆಲ್ಲ ತಿಳ್ಕೊಬೇಕು ಏನಾಗೈತೆ ಅಂತ ಹೇಳಿ.
ಇಲ್ಲಿ ತೊಂದರೆ ಏನಿಲ್ಲ. ನಾ ಡಾಕ್ಟರ್, ನೀನ್ ಡಾಕ್ಟರ್, ನಾ ಹೇಳ್ದಂಗೆ ಕೇಳ್ಬೇಕು.
ಅಯ್ಯೋ ಮೇಡಮ್, ಅಲ್ಲಿ ಬೈತಾರ್ರಿ, ನನಗೆ ಬೈತಾರ್ರಿ.
ಏನ್ ಬೈಯೋದಿಲ್ಲ. ಅಲ್ಲಿ ಬರೋರೆಲ್ಲ ನಂಗೆ ಪರಿಚಯ ಇದ್ದಾರೆ.
2 ದಿನ ಹೋಗಿಲ್ಲ ಅಂತ ಬೈತಾರ ಅವರು.
ಮೊದ್ಲು ಆರೋಗ್ಯ ಮುಖ್ಯ. ಆರೋಗ್ಯ ಇದ್ರೆ ಉಳಿದಿದೆಲ್ಲ. ಇಂಥ ನೂರಾರು ಟ್ರೈನಿಂಗ್ ಪಡ್ಕೋಬೋದಲ್ವಾ?
ಇಲ್ಲ
ಆರೋಗ್ಯನೇ ಸರಿ ಇಲ್ಲ ಅಂದ್ರೆ
ಇಲ್ಲ ಇಲ್ಲ
ಟೀಚರ ಟೀಚರ ಟೀಚರ
ನೀವು ಅಡ್ಮಿಟ್
ಇಲ್ಲ
ಟೀಚರ ಟೀಚರ ಟೀಚರ, ಅವ್ರು ಭಾಳ ಚಲೋ ಡಾಕ್ಟರ್ ಅದಾರ.
ಮಾಡ್ಕೊಳ್ಳೇಬೇಕು. ನೀವು ಟೆನ್ಷನ್ ಮಾಡ್ಕೋಬೇಡ್ರಿ.
ಮತ್ತು ನೀವು ಹಂಗ ಹೋದ್ರೆ ನನ್ನ ಪರಿಸ್ಥಿತಿ ಭಾಳ ಗಂಭೀರ ಐತಿ.
ಇಲ್ಲ, ನಿಮ್ಗೆ ನಿಮ್ಮ ಪರಿಸ್ಥಿತಿ ನೀವೇ ಆರಾಮದಿರಲ್ಲ, ನಿಮಗೇನಾಗತ್ತೆ?
ನಾ ಹೇಳೋದ್ ಕೇಳ್ರಿ, ನಾ ಹೇಳೋದ್ ಕೇಳಿ. ನಮ್ಮ ಡಾಕ್ಟರ್ ಹೆಂಗದಾರ ಅಂದ್ರ ಮೊನ್ನೆ ಹೆಂಗ ಹೋಗಿ ಅಷ್ಟು ಧೈರ್ಯ ಕೊಡ್ತೀನಿ ಮೇಡಮ್.
ಯಪ್ಪ, ನಾ ಮೊದ್ಲೇ ಆಸ್ಪತ್ರೆ ಹೋಗಲ್ಲಪ್ಪ ಬೇಡಪ್ಪ,
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಕೂತ್ಕೊಳ್ರಿ. ಮೊದ್ಲು ಸರಿ, ನೀವು ಚಿಂತೆ ಮಾಡಬೇಡ್ರಿ.
ಬೇಡಪ್ಪ ಬೇಡ.
ನಿನ್ನೆ ದಿನ ಟ್ರೈನಿಂಗ್ ಅಲ್ಲಿ ಏನಾಗಿದೆ?
ಇಲ್ರಿ, ನಾನು ಟೀಚರ್ ಅದ, ನಾನು ನಿನ್ನೆ ಮೊನ್ನೆ ಏನಾಗತ್ ಗೊತ್ತಿಲ್ಲ.
ಹೌದ್ರಿ,
ಎಲ್ಲ ಸರ್ಗಳೆಲ್ಲ ಬೈತಾರ್ರಿ, ಹಿರೇಮಠ ಸರ್ ಬೈತಾರ್ರಿ. ಯಪ್ಪ
ಯಾರು ಹಿರೇಮಠ ಸರ್ ನನ್ ಪರಿಚಯ ಇದ್ದಾರ್ರಿ. ನಾನು ಫೋನ್ ಮಾಡಿ ಒಂದಿನ ಇಲ್ಲೇ ಕರೆಸ್ತೇನೆ ತಗೊಳ್ರಿ.
ಬ್ಯಾಡ್ರಿ ಮೇಡಮ್ ಅವರ, ಬ್ಯಾಡ್ರಿ.
ನೀವು ಟೆನ್ಷನ್ ಮಾಡ್ಕೋಬೇಡ್ರಿ.
ಏ, ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ.
ನಂಗೊಂದು ಟ್ಯಾಬ್ಲೆಟ್ ಕೊಡ್ರಿ, ನಾ ಹೋಗಲ್ರಿ.
ಫೋನ್ ಹಚ್ಚಂತ
ಅಲ್ಲಿ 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 ಯಾರು ಒಬ್ರು ಇಬ್ರು ಟೀಚರ್ಸ್ ಕರ್ಸಿ ಇಲ್ಲೇ ಟ್ರೈನಿಂಗ್ ಮಾಡಿಸ್ಬಿಡೋಣ ಅಂತ, ಅಲ್ಲೇ ಕರ್ಸಿಬಿಡ್ರಿ ಅವ್ರು ನಮ್ಮನ್ನು.
ಅವ್ವಾ.
ಅದು ಕೆಲಸ ಮಾಡೋಣ
ಅಷ್ಟು ಮಾಡ್ರಿ. ನೀವು ಫೋನ್ ಹಚ್ಚಿರಿ ಸರ್, ಪರಿಚಯ ಹೆಂಗ ಬೇಡ ನಿಮಗೆ.
ಹಾಂ.
ಒಂದು ಹಿರೇಮಠ ಸರ್ ಫೋನ್ ಹಚ್ಚಿರಿ, ಒಂದು ಎರಡು ಜನ ಟೀಚರ್ಸ್ನ ಇಲ್ಲೇ ಬರಕ್ಕೆ ಹೇಳ್ರಿ. ಬಂದ್ಮೇಲೆ ಇಲ್ಲೇ ಒಂದು ಟ್ರೈನಿಂಗ್ ಮಾಡಿಸ್ಬಿಡೋಣ. ಅಲ್ಲೇ ಐತೆ ನೋಡ್ರಿ ಮೇಡಮ್ ಇದು.
ಹಿರೇಮಠ ಸರ್. ಹಲೋ ಹಲೋ, ನಮಸ್ತೆ ಸರ್.
ಹಲೋ.
ನಮಸ್ತೆ ಸರ್.
ಹಾಂ, ಹೇಳಿ ಮೇಡಮ್.
ಸರ್, ನಿಮ್ಮಲ್ಲಿ ಒಬ್ಬರು ಟ್ರೈನಿಂಗ್ ಪಡಿತಿದ್ದಂಥ ಟೀಚರ್ಗೆ ಹೆಲ್ತ್ ಸಿವಿಯರ್ ಪ್ರಾಬ್ಲಮ್ ಆಗಿ ಅಡ್ಮಿಟ್ ಆಗ್ಬೇಕ್ರಿ ಅವರು.
ಹಾಂ.
ಆದರೆ ಅಲ್ಲಿ ನಡೀತಿರುವಂಥ ವಿಷಯ ನನಗೆ ಏನೂ ಗೊತ್ತಾಗಲ್ಲ ಅಂತೇಳಿ ಅಡ್ಮಿಟ್ ಆಗಲಿಕ್ಕೆ ತಯಾರಿಲ್ರಿ ಅವರು.
ಹಾಂ, ಆಯ್ತು, ಬರ್ತಾ ಇದ್ದೀನಿ.
ಅಲ್ಲಿರೋ ಯಾರಾದರೂ ಮೂರು ಶಿಕ್ಷಕರನ್ನ ಕಳಿಸ್ಕೊಡ್ರಿ ಸರ್.
ಆಯ್ತು ಆಯ್ತು.
ಎಷ್ಟು ಒಪ್ಕೊಂಡ್ರು ಮರ.
ಮೇಡಮ್, ನನ್ಗೆ ಹೋಗ್ಲೇಬೇಕ್ರಿ. ಭಾಳ ಚಂದ ಇಂಗ್ಲೀಷ್ ಟ್ರೈನಿಂಗ್ ತೆಗಿಯಾಕತ್ತೈತಿ.
ಏ, ಇಲ್ಲೇ ಬರಾಕತ್ತಾರ ಏ.
ಇಲ್ಲೇ ಭಾಳ ಎಷ್ಟೆಲ್ಲ ವಿಷಯ ತಿಳ್ಕೊಳವದಾವು.
ಇಲ್ಲೇ ತಿಳ್ಕೊಬೇಕು, ಇಲ್ಲೇ ತಿಳ್ಕೊಂಡು ಮಾತಾಡ್ರಿ.
ಯಪ್ಪ, ನಾ ಹೋಗ್ಬೇಕ್ರಿ.
ತಡ್ಕೊಳ್ರಿ, ಇಲ್ಲೇ ಕೇಳಬಹುದು ಅವ್ರು ಏನಾಗಿದೆ ಅಂತ.
ಮೂರು
ನಿನ್ನೆ ದಿನ ಮೊದಲೇ ಆರೋಗ್ಯ ಸರಿ ಇಟ್ಕೊಳ್ರಿ.
ಹಾ, ಬಂದ ಬಿಡ್ರಿ. ನೀವು ಆರಾಮದಿರಿ?
ಒಂದ ನೋಡು.
ನೀವು ತಲೆ ಗಿಲ್ ಮೇಲೆ
ಇಲ್ಲಿ ಕಾಣ್ತದೆ ಜಾರ್ಖಂಡ್.
ನಿನ್ನೆ ದಿನ ಏನೇನಾಗಿತ್ತು ಅಂತ ಸ್ವಲ್ಪ ಹೇಳಿ ನಮಗೆ.
ನೋಡ್ರಿ, ನೀವೇನು ಚಿಂತೆ ಮಾಡಬೇಡ್ರಿ ಮೇಡಮ್. ಇವತ್ತು ಏನೇನಾಯಿತು
ಇಲ್ರಿ, ಟ್ರೈನಿಂಗ್ ಅಷ್ಟು ಚಂದ ನಡೆಯಕತ್ತೈತಿ, ನಾನು ಒಬ್ಬಾಕಿ ಇಲ್ಲಲ್ರಿ ಅಲ್ಲಿ.
ಹೌದ್ರಿ, ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನಾಯಿತು ಎಲ್ಲ ನಿಮ್ಗೆ ಹೇಳ್ತೀವಿ.
ಕಾಣ್ತದೆ. ಇಲ್ಲಿ ಇಲ್ಲಿ ಭಾಳ ಲಾಟ್ ಕಾಣ್ತದೆ.
ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಹಿರೇಮಠ ಸರ್ ಹೇಳ್ತೀವಿ.
ಪಕ್ಕ ಆದಂಗೆ ಇದು, ಪಕ್ಕ ಆದಂಗೆ ಇದು.
ಆಮೇಲೆ ಇನ್ನೊಂದು GPS photo ಹಾಕಿರ್ಬೇಕ್ರಿ ಹಿರೇಮಠ ಸರ್.
45 ಬಂದು 45.
ಒಂದು GPS photo ಹಾಕ್ರಿ, ಯಾಕಂದ್ರೆ ಮೇಲಾಧಿಕಾರಿಗಳು ಬಂದ್ರೆ ಯಾರು ತೋರ್ಸಕ್ ಬರ್ತೈತೆ, ಅವ್ರಿಗೆ ಪ್ರೂಫ್
45.
ನಾನು ಟ್ರೈನಿಂಗಿಗೆ ಬರ್ತೇನೆ ಕೇಳಕತ್ತೀರಿ, ಡಾಕ್ಟರ್ ಮೇಡಮ್ ಅವ್ರು ಬಿಡ್ತಾ ಇಲ್ರಿ.
ಇರ್ತೈತೆ ಅವ್ರಿಗೆ. ಇಲ್ಲ ತಗೋರಿ, ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಇವತ್ತು ಏನೇನಾಗಿತ್ತು ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲ ತನಕ ಶುಕ್ರವಾರ ನಿಮ್ಗೆಲ್ಲ ರಿಪೋರ್ಟ್.
ಬೋರ್ಡ್ ಹಾಕಿ.
ನಮ್ಮ ತಂಡದ ಹೆಸರು ಜೋಡಿಗಿಳಿ. ನಮ್ಮ ತಂಡದಲ್ಲಿ ಸದಸ್ಯರುಗಳು ಪರಿಚಯ. ಶ್ರೀಮತಿ ಶೈಲಾ ದಿವಾಕರ್ ಅವರು ನಾಯಕರಾಗಿದ್ದಾರೆ. ಶ್ರೀಮತಿ KH Raikar ಸದಸ್ಯರು, ಶ್ರೀಮತಿ ನಿರ್ಮಲಾ ಬಿ ಸದಸ್ಯರು, ಹಾಗೆ ಸರಸ್ವತಿ ಲಮಾಣಿ, ರಾಘವೇಂದ್ರ ಕಲಾಲ್, ಸಿದ್ದಪ್ಪ VA, Ajjappa Kurabaru. ಇದು ನಮ್ಮ ಜೋಡಿ ಗಿಳಿ ತಂಡದ ಸದಸ್ಯರುಗಳು. ಹಾಗೆ ಈ ಒಂದು ತರಬೇತಿಯ ಸಂಪನ್ಮೂಲ ವ್ಯಕ್ತಿಗಳ ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಮೊದಲಿಗೆ SS Hiremath ಇವರು ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು ಹೌದು ಮತ್ತು ಒಂದು ನಲಿಕಲಿಯಲ್ಲಿ ನಿಪುಣರಾದಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆ ಶ್ರೀಮತಿ ಜ್ಯೋತಿ ಸುರುಳೇಶ್ವರ್ ಸಂಪನ್ಮೂಲ ವ್ಯಕ್ತಿಗಳು. ಇವರ ಶಾಲೆ ಹೆಸರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಬೈಲು. ಮತ್ತೋರ್ವ ಶ್ರೀಮತಿ ಲಕ್ಷ್ಮಿ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇಂದಿರಾನಗರ ಹಾನಗಲ್. ಹಾಗೆ ಶ್ರೀಮತಿ ಪುಷ್ಪಾ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಲಕ್ಮಾಪುರ. ಮತ್ತು ಶ್ರೀಮತಿ ಗೌರಮ್ಮ ಪೂಜಾರ್ ಸಂಪನ್ಮೂಲ ವ್ಯಕ್ತಿಗಳು, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮನೋಹರ್ ನಗರ. ನಿನ್ನೆ ದಿನಾಂಕ 22/11/2024ರ ಶುಕ್ರವಾರದಂದು ಸರಿಯಾದ ಸಮಯಕ್ಕೆ ತರಬೇತಿ ಆರಂಭವಾಯಿತು. ತರಬೇತಿಯ ಎಲ್ಲ ಶಿಬಿರಾರ್ಥಿಗಳನ್ನು ಸಂಪನ್ಮೂಲ ವ್ಯಕ್ತಿಗಳು ಸ್ವಾಗತಿಸಿದರು. ತರಬೇತಿಯ ಮೊದಲಿಗೆ ಹಾನಗಲ್ ತಾಲೂಕಿನ ಮಾಜಿ ಶಾಸಕರು ಹಾಗೂ ಮಣ್ಣಿನ ಮಗ ಎಂದು ಹೆಸರುವಾಸಿಯಾದ ಶ್ರೀ ಮನೋಹರ್ ತಹಸೀಲ್ದಾರರ ನಿಧನದ ನಿಮಿತ್ತ ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡಲಾಯಿತು. ಮುಂದುವರೆದು ಮೊದಲಿಗೆ ಪ್ರಾರ್ಥನೆಯನ್ನ ಶ್ರೀಮತಿ ಲಕ್ಷ್ಮೀ ಕಾಟೇನಹಳ್ಳಿ ಶಿಕ್ಷಕಿಯರು ಜೈ ಜಯ ಭಗವತಿ ಎಂಬ ಪ್ರಾರ್ಥನೆಯನ್ನು ಮಾಡಿದರು. ಹಾಗೂ ಜ್ಯೋತಿ ಸುರುಳೇಶ್ವರ್ ಮೇಡಮ್ ಅವರು ವಚನ ಗಾಯನ ಮಾಡುವುದರ ಮೂಲಕ ಎಲ್ಲರನ್ನ ಮಂತ್ರಮುಗ್ಧರನ್ನಾಗಿಸಿದರು. ಚಿಂತನೆಯನ್ನು ಲಕ್ಷ್ಮೀ ಮೇಡಮ್ RP ಅವರು ತಾಯಿ ಬಗ್ಗೆ ಸವಿಸ್ತಾರವಾಗಿ ಹೇಳುವ ಮೂಲಕ ಎಲ್ಲರ ಕಣ್ಣಂಚಿನಲ್ಲಿ ನೀರು ಬರುವ ಹಾಗೆ ಭಾವನಾತ್ಮಕವಾಗಿ ಚಿಂತನೆ ಮಂಡಿಸಿದರು. ವರದಿಯನ್ನು ನ್ಯಾಯಾಲಯದ ರೀತಿಯಾಗಿ ಅಲ್ಲಾಬಕ್ಷ್ CM ಇವರು ನಡೆಸಿಕೊಟ್ಟರು. ನಮ್ಮ ಮುಂದೆ ನ್ಯಾಯಾಲಯವೇ ಕಣ್ಣು ಮುಂದೆ ಬಂದ ಹಾಗೆ ಭಾಸವಾಗಿತ್ತು. ವರದಿಯು ಮೂರನೇ ದಿನದ ಎಲ್ಲ ವಿಷಯಗಳನ್ನು ಒಳಗೊಂಡು ಹಾಗೆ ತಂಡದ ಸದಸ್ಯರು ಮಂಡಿಸಿದ್ದು ವಿಶೇಷವಾಗಿತ್ತು. ತದನಂತರ ಶ್ರೀಮತಿ ಮಾಲತಿ ಮೇಡಮ್ರವರು ಭಿತ್ತಿಪತ್ರವನ್ನು ವಿವಿಧ ವಿಚಾರಧಾರೆಗಳನ್ನು ಒಳಗೊಂಡ ವಿಷಯಗಳನ್ನು ಭಿತ್ತಿಪತ್ರದ ಮೂಲಕ ಹಂಚಿಕೊಂಡಿದ್ದು ಎಲ್ಲರ ಮನಸ್ಸನ್ನು ಆಕರ್ಷಿಸುವಲ್ಲಿ ಹಾಗೂ ತಂಡದ ಸದಸ್ಯರುಗಳ ಸಫಲರಾಗಿದ್ದು ಕಂಡುಬಂದಿತು.
ಮುಂದೆ ತಂಡಗಳಿಗೆ ಜವಾಬ್ದಾರಿ ಹಂಚಿಕೆ ಮಾಡಲಾಯಿತು. ಜ್ಯೋತಿ ಮೇಡಮ್ರಿಂದ ಸನಿಯಾ ಸನಿಯಾ ವೆಂಟ್ ಟು ಝೂ ಎಲ್ಲ ಶಿಬಿರಾರ್ಥಿಗಳಿಗೆ ಚಟುವಟಿಕೆ ಮಾಡಿಸಿಕೊಟ್ಟರು. ಮುಂದೆ ಎಲ್ಲ ಶಿಬಿರಾರ್ಥಿಗಳು ಚಹಾ ವಿರಾಮಕ್ಕೆ ಹೋದರು. ಶಿಬಿರಾರ್ಥಿಗಳು ಚಹಾ ಜೊತೆ ಕರಿದ ಅವಲಕ್ಕಿ ಸವಿದರು. ಪುಷ್ಪಾ ಮೇಡಮ್ ಅವರಿಂದ ಥಿಂಕ್ ಟು ಥಿಂಕ್ ಟು ಎನ್ನುವ ಭಾಷಾ ಆಟವನ್ನು ಹೇಳಿಕೊಟ್ಟರು. ಶಿಬಿರಾರ್ಥಿಗಳಿಗೆ ಒಂದೇ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಮತ್ತು ಪ್ರಾಣಿ ಹೆಸರನ್ನು ಬರೆಯಲು ಹೇಳಿದರು. ಲ್ಯಾಂಗ್ವೇಜ್ ಗೇಮ್ನಿಂದ ಆಗುವ ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಟ್ಟರು. ಇನ್ನು ಲ್ಯಾಂಗ್ವೇಜ್ ಗೇಮ್ಸ್ನಲ್ಲಿ ಟೂ ಸ್ಟೆಪ್ಸ್ ಇವೆ. ಒಂದು, teacher explains the rules in mother tongue. Second one, confirm students learn the rules of games by asking questions. Games level 1, four games level 1ನಲ್ಲಿ Simon Says, I Say, Fire on the Mountain, Passing the Parcel ಇದ್ದವು. ಥೀಮ್ಸ್ಗೆ ಅನುಗುಣವಾಗಿ ಲೆವೆಲ್ 1, 2 ಆ್ಯಂಡ್ 3ಗೆ ಇರುವ ಗೇಮ್ಗಳು ಯಾವುವು, ಅವುಗಳನ್ನು ಆಡಿಸುವ ರೀತಿಯನ್ನು ಅತ್ಯಂತ ಮನಮುಟ್ಟುವಂತೆ ತಿಳಿಸಿದರು. ಶಿಬಿರಾರ್ಥಿಗಳಿಗೆ I spy ಎನ್ನುವ ಆಟವನ್ನು ಆಡಿಸಿದಾಗ ಶಿಬಿರಾರ್ಥಿಗಳು ಮಕ್ಕಳಂತೆ ಆಟವನ್ನು ಆಡಿ ನಲಿದರು. ಇನ್ನು ಕನ್ವರ್ಸೇಷನ್ ಸ್ಟೆಪ್ಸ್, ಇದರ ಬಗ್ಗೆ ಜ್ಯೋತಿ ಮೇಡಮ್ ಅವರು ತಿಳಿಸಿದರು. ಇದರ ಲೋಗೋ ಮೈಸ್ ವಿತ್ ಬೆಲ್ ಆಗಿದೆ. ಇದು ಸರ್ಕಲ್ನಲ್ಲಿ ನಡೆಯುತ್ತದೆ ಎಂದು ತಿಳಿಸಿದರು. ಇದರ ಒಂದು steps: step 1, teacher will introduce the greeting. Second step, teacher will ask the questions and answer in mother tongue and continue practice in English. Step 3, student will stand in circle and asking the questions and to their right side student. ಮುಂದುವರೆದು ಸ್ಟೋರಿ ಟೆಲ್ಲಿಂಗ್ ಸ್ಟೆಪ್ಸ್. ಇದರ ಲೋಗೋ ಡಾಲ್ಫಿನ್ ಆಗಿದೆ. ಇದು ಸೆಮಿ ಸರ್ಕಲ್ನಲ್ಲಿ ನಡೆಯುತ್ತದೆ ಎಂದು ತಿಳಿಸಿಕೊಟ್ರು. ಇನ್ನು ಸ್ಟೋರಿಗಳು LS and RWಗೆ ಕೊಂಡಿಯಾಗಿ ಕೆಲಸ ಮಾಡುತ್ತದೆ ಎಂದು ಪ್ರಾತ್ಯಕ್ಷಿಕೆಯ ಮೂಲಕ ತಿಳಿಸಿಕೊಟ್ಟರು. Story telling steps: step 1, telling the story in mother tongue, expression, voice modulation and face expression. Step 2, teacher will read the story by using teacher card. Step 3, teacher will explain the story in mother tongue by using reader. Step 4, teacher will introduce the roles and their action by questions. Step 5, teacher will introduce the main sentence and sight words in the reader. Step 6, Teacher will and simple ask questions. Step 7, students will close activity in the workbook. ಮುಂದುವರೆದು ಜ್ಯೋತಿ ಮೇಡಮ್ ಅವರು ಸ್ಟೋರಿಯನ್ನು ಹೇಗೆ ಹೇಳಿಕೊಡಬೇಕು ಎಂಬುದನ್ನು ಮಾದರಿಯಾಗಿ ಮಾಡಿ ತೋರಿಸಿದರು. ಹಾಗೆ ಮೌಲ್ಯಮಾಪನ ಮಾಡುವ ವಿಧಾನವನ್ನು ಸಹ ತಿಳಿಸಿಕೊಟ್ರು. ಇಷ್ಟೆಲ್ಲ ಮುಗಿಯುವುದರಲ್ಲಿ ಹೊಟ್ಟೆ ಚುರುಗುಡ್ತಾ ಇದ್ದವು. ಎಲ್ಲರೂ ಊಟಕ್ಕೆ ಹೋದೆವು. ಊಟವು ರೊಟ್ಟಿ, ಹೆಸರುಕಾಳು ಪಲ್ಯ, ಮೊಸರು, ಉಪ್ಪಿನಕಾಯಿ, ಹೋಳಿಗೆ, ಅನ್ನ ಸಾಂಬಾರಿದ್ದು ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದರು. ಹೀಗೆ ಮಧ್ಯಾಹ್ನದ ಅವಧಿವರೆಗೂ ಇಷ್ಟೆಲ್ಲ ಚಟುವಟಿಕೆಗಳು ನಡೆದಿದ್ವು ಅಂತ ಹೇಳ್ಬೋದು.
ಪೇಷಂಟ್ ಗತಿ ಏನಾಯ್ತು ನೋಡಿ, ಪೇಷಂಟ್ ಗತಿ ಏನಾಯ್ತು?
ಇಷ್ಟೆಲ್ಲ ನಡೆದವ ನಿನ್ನೆನೂ ಮಿಸ್ ಮಾಡ್ಕೊಂಡನು, ಇವತ್ತು ಮಿಸ್ ಮಾಡ್ಕೊಳಕತ್ತೇನೆ. ಅಪ್ಪಾ, ನಾ ಟ್ರೈನಿಂಗಿಗೆ ಹೋಗ್ಬೇಕು.
ಮತ್ ಮಧ್ಯಾಹ್ನ ಏನ್ ನಡೀತಾರೆ ಮಧ್ಯಾಹ್ನ?
ಮಧ್ಯಾಹ್ನ ಏನ್ ನಡೀತದ ಅಂತ
ಮಧ್ಯಾಹ್ನ ನಾ ಹೇಳ್ತೀನಿ ನೋಡೋಣ. ಏನು ಗೊತ್ತೈತಿಲ್ರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ನೋಟ್ಸ್ ಬರ್ಕೊಂಡ್ ಬಂದೇವಿ, ಎಲ್ಲ ನೋಟ್ಸ್ ಕೊಡ್ತೇವೆ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಭಾಳ ಹೋಗ್ಬೇಕಿತ್ರಿ, ಮಿಸ್ ಮಾಡ್ಕೊಂಡೇನೆ ಅಂತ ಆಗ್ತೈತ್ರಿ.
ಮಧ್ಯಾಹ್ನ ಏನಾಯ್ತು ಅಂತ ಹೇಳಿ ಈಗ ನಾನು ಹೇಳ್ತೀನಿ ನೋಡ್ರಿ.
ಹೊಟ್ಟೆ MRI scanning ಮಾಡಿಸ್ಬೇಕು.
ಊಟದ ವಿರಾಮದ ನಂತರ "I want to clap, clap, clap" ಎಂಬ ರೈಮ್ಸನ್ನು ಕಾಂತರಾಜ್ ಸರ್ ಅವರು ತುಂಬ ಅಭಿನಯದೊಂದಿಗೆ ಎಲ್ಲರಿಗೂ ಮಾಡಿಸಿದರು. ನೆಕ್ಸ್ಟ್ ಗೌರಮ್ಮ ಮೇಡಮ್ ಅವರು ರೀಡಿಂಗ್ ಆ್ಯಂಡ್ ರೈಟಿಂಗ್ ಲೆವೆಲ್ 2ನಲ್ಲಿ ಅವುಗಳ ಒಂದು ಕಾರ್ಡ್ ಪರಿಚಯ ಮಾಡಿಸಿದರು. ಹಾಗೆ ಒಂದನೇ ತರಗತಿಯಲ್ಲಿ 202 ಕಾರ್ಡುಗಳು ಬರ್ತವೆ, ಎರಡನೇ ತರಗತಿಯಲ್ಲಿ 123 ಕಾರ್ಡುಗಳು ಬರ್ತವೆ ಅಂತ ಹೇಳಿ ನಮಗೆಲ್ಲ ತಿಳಿಸಿದರು.
ಏ ಡಾಕ್ಟರ್ ಕೆಮ್ಮಾಗತ್ತಾರ್ರಿ.
ಏ
ಕಾರ್ಡ್ ಫಾಯ್ದೆ
ಕೆಮ್ಮಾಗತ್ತಾರ್ರಿ.
ಏ ಇಲ್ಲ ಇಲ್ಲ, ಎಲ್ಲಿ ಇಲ್ಲ, ಮತ್ತೆ ವರದಿ
ಏ ಗೊತ್ತಾಗಲ್ರಿ.
ವಾಚ್
ವಾಪಸ್ ಹೇಳ್ರಿ ಮೇಡಮ್.
ಕೊರೋನಾ ಇರ್ಬೇಕು ನೋಡ್ರಿ ಅದು.
ಇಲ್ಲ ಇಲ್ಲ, ಇವ್ರು ಎಲ್ಲ ಗುಳಿಗೆ ಹಾಕೊಂಡು ಬಂದಿದ್ದೇನೆ ರೀ. ಇಲ್ಲ ಇಲ್ಲ. ನೆಕ್ಸ್ಟ್ ಗೌರವ ಮೇಡಮ್ ಅವರು ಮುಂದುವರೆದು ಎರಡನೇ ತರಗತಿಯಲ್ಲಿನ ಮೈಲ್ಸ್ಟೋನ್ಗಳು ಒಟ್ಟಾರೆ ಎಂಟಿವೆ. ಆ ಮೈಲ್ಸ್ಟೋನ್ಗಳಲ್ಲಿ ಕಾರ್ಡ್ಗಳ ಸಂಖ್ಯೆಯನ್ನು ಹೇಳಿದರು. ಉದಾಹರಣೆಗೆ ಅಲ್ಫಾಬೆಟ್ ಸೆಕ್ವೆನ್ಸ್ 1ರಿಂದ 10 ಕಾರ್ಡ್ಗಳು. ನೆಕ್ಸ್ಟ್ ಎರಡನೇದು ವರ್ಡ್ ಫ್ಯಾಮಿಲೀಸ್ 1 11ರಿಂದ 29, ವರ್ಡ್ ಫ್ಯಾಮಿಲೀಸ್ 2 30ರಿಂದ 44, ಲಾಂಗ್ ವವೆಲ್ಸ್ 1 45ರಿಂದ 65, ಲಾಂಗ್ ವವೆಲ್ಸ್ 2 66ರಿಂದ 86, ಬ್ಲೆಂಡ್ಸ್ 1 87ರಿಂದ 99ರವರೆಗೆ, ಬ್ಲೆಂಡ್ಸ್ 2 100ರಿಂದ 111ರವರೆಗೆ, ನೆಕ್ಸ್ಟು ಡಯಾಗ್ರಾಫ್ಸ್ 112ರಿಂದ 123ರವರೆಗೆ. ಈ ರೀತಿಯಲ್ಲಿ ಕಾರ್ಡ್ಗಳನ್ನು ಹೊಂದಿಸಲಾಗಿದೆ. ಇವುಗಳನ್ನು ಬಳಸಿಕೊಂಡು ನಾವು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಚಟುವಟಿಕೆ ಪೂರ್ವಕವಾಗಿ ನಾವು ಕಲಿಸ್ಬೇಕಂತ ಹೇಳಿ ರೀಡಿಂಗ್ ಆ್ಯಂಡ್ ರೈಟಿಂಗ್ ಬಗ್ಗೆ ಹೇಳಿದರು. ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದುವರೆದು ಅವರು ಈ ವಿಷಯದ ಕುರಿತು ಲೆಟರ್ ಸೌಂಡ್ಸ್ ಬಗ್ಗೆ, ಅಂದರೆ ಲಾಂಗ್ ವೊವೆಲ್ಸ್ ಬಗ್ಗೆ ಎಲ್ಲರ ಮನಮುಟ್ಟುವಂತೆ ತಿಳಿಸಿದರು. ಇದಾದ ಬಳಿಕ ಚಹಾ ವಿರಾಮ ನೀಡಲಾಯಿತು. ಎಲ್ಲರೂ ಶುಕ್ರವಾರದ ಒಂದು ಮಂಡಕ್ಕಿ ಮತ್ತು ಚಹಾವನ್ನು ಸೇವಿಸಿ ಮತ್ತೆ ತರಗತಿಗೆ ಸೇರಿದೆವು. ನಂತರದಲ್ಲಿ ಶ್ರೀಮತಿ ಜ್ಯೋತಿ ಮೇಡಮ್ ಅವರು ಶಿಬಿರಾರ್ಥಿಗಳನ್ನ 3 ಗುಂಪುಗಳಾಗಿ ಮಾಡಿ ಸ್ಟೋರಿ ಸೆಗ್ಮೆಂಟ್ನ ಎಲ್ಲ ಹಂತಗಳನ್ನ ಬಳಸಿ ಪ್ರಾತ್ಯಕ್ಷಿತೆ ಮಾಡುವಂತೆ ಸೂಚಿಸಿದರು. ಎಲ್ಲ ಶಿಬಿರಾರ್ಥಿಗಳು ಆಸಕ್ತಿಯಿಂದ ಭಾಗವಹಿಸಿದರು. ಈಗಾಗಲೇ ಸಮಯ 5 ಗಂಟೆ ಆಗುತ್ತಿದ್ದಂತೆ 4ನೇ ದಿನದ ಒಂದು ಅರ್ಥಪೂರ್ಣವಾದ ತರಬೇತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸಲಾಗಿತ್ತು.
ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಾ ಕೊಡ್ತೇನೆ, ಅಲ್ಲೇ ಕರೆಕ್ಟಾಗಿ ಕೊಡ್ತೇನೆ.
ತಾವೆಲ್ಲರೂ ಮನೆಗೆ ತೆರಳಿದೆವು. ಎಷ್ಟಾಯ್ತು ನೋಡ್ರಿ ಮೇಡಮ್.
ಭಾಳ thanks ರೀ ನಿಮ್ಗೆ, ಇಷ್ಟೆಲ್ಲ ಹೇಳಿರಿ. ಈಗ ಮೇಡಮ್ ನೋಡಿದ್ರೆ ಅಡ್ಮಿಟ್ ಮಾಡ್ಕೋಬೇಕು ಅಂತಾರೆ.
ಅಲ್ಲ, ನೀವು
ಇಲ್ಲ, ಆದಷ್ಟು ಬೇಗನೆ ಹುಷಾರಾಗಿ.
ನಿಮಗೆ ಎಲ್ಲ ಏನೇ ನಡೀತು ಎಲ್ಲ ಹೇಳಿರಿ. ಇನ್ನು ನಾನು ಇನ್ನೂ ಹಠ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ರೀ ಮೇಡಮ್ ಅವರ ಹತ್ರ ಟ್ರೀಟ್ಮೆಂಟ್
ಈಗ 4 ದಿನ
ಹೇಳ್ದಾಗ
ತಗೊಂಡು
ಅಡ್ಮಿಟ್,
ನಿಜವಾಗ್ಲೂ
ಅಡ್ಮಿಟೇ ಮಾಡ್ತಾರೆ.
4 ದಿನ ಅಡ್ಮಿಟ್ ರೀ.
ಅಡ್ಡಿಲ್ಲ, ನೀವು ಹೇಳ್ದಾಗೆ ಕ್ಲಿನಿಕ್ ಭಾಳ ಚೆನ್ನಾಗಿ ನಡೀತಾ ಇದೆ.
ನಿಮ್ಗೂ ತುಂಬಾ thanks ರೀ.
ನಾನಾದ್ರೂ ಯಾಕೆ ಟೀಚರ್ ಆಗ್ಲಿಲ್ಲ ಅಂತ ಅನಿಸ್ತಾ ಉಂಟು.
ನೀವು ಮಾಡ್ಬೋದಲ್ಲ ಮತ್ತೆ.
ಸುಮ್ಮನೆ ಇಷ್ಟೆಲ್ಲ ಖರ್ಚು ಮಾಡಿ ಹಾಸ್ಪಿಟಲ್ ಕಟ್ಟಿದೆ, ಪೇಷಂಟ್ರು ಬರೋರು ತಲೆ ಬಿಸಿ ಆಗ್ಬಿಟ್ಟಿದೆ.
ಚಲೋ ನೀವು ಟೀಚರ್ ಆಗದ.
ನಾನಾದ್ರೂ ಟೀಚರ್ ಆಗಿದ್ರೆ ಎಷ್ಟು ಎಂಜಾಯ್ ಮಾಡ್ಬೋದಿತ್ತಲ್ಲ ಅಂತ ನನ್ಗೆ ಅನಿಸ್ತಾ ಉಂಟು.
ಈಗ ಆಗ್ರಿ ಮೇಡಮ್, ಈಗ
ಆಯ್ತು, ಈಗ ನೀವು ಅಡ್ಮಿಟ್ ಆಗ್ತೀರಲ್ವಾ? ಟ್ರೀಟ್ಮೆಂಟ್ ಚಾಲೂ ಮಾಡೋಣವಾ?
ಈಗ ಆಗ್ತೇನೆ ಆಗ್ತೀನಿ. ನಿಮಗೂ thanks ರೀ ಮೇಡಮ್.
ಆಯಿತು, ನೀವು ಬಂದಕ್ಕೆ ಧನ್ಯವಾದ. ನಿಮ್ಮ ಫ್ರೆಂಡ್ಸಿಗೆ ಮತ್ತು ಯಾರಾದ್ರೂ ಟೀಚರ್ಸಿಗೆಲ್ಲ ಆರಾಮಿಲ್ಲ ಅಂದರೆ ನಮ್ಮ ಕ್ಲಿನಿಕ್ಕಿಗೆ ಬರ್ಲಿಕ್ಕೆ ಅಂತ ಇನ್ನೂ ಕೊಟ್ಟಿದ್ದೀನಿ.
ಈ ಕಡೆ ಹಾಯ್ ಮಾಡ್ರಿ ಅಂತ ಹೇಳ್ತಾರೆ.
ಇಲ್ಲಿ ಯಾರೋ ಒಬ್ರು ಕೆಮ್ಮಕತ್ತಾರ ನೋಡ್ರಿ,
ಈ ಕಡೆ ಬರ್ರಿ,
ಬ್ಯಾಡ್ರಿ
ಬರ್ರಿ ಬರ್ರಿ.
ಯಾರೋ ಒಬ್ರು ಕೆಮ್ಮದಂಗ ಆಯ್ತು.
ಮೇಡಮ್ ಅವ್ರು ಅಡ್ಮಿಟ್ ಮಾಡ್ಕೊಂಬಿಟ್ಟು.
ಓಕೆ, ಧನ್ಯವಾದಗಳು.
ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ನಮ್ಮ ವೈದ್ಯರು ಬರೀ ಬಿಲ್ ಹರಿಯೋದ್ರಲ್ಲೇ ಜಾಸ್ತಿ ಇದಾಗ್ಬಿಡ್ತಾರೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ನಮ್ಮ ತಂಡದ ಸದಸ್ಯರೆಲ್ಲರೂ ಬಂದು ಈ ಒಂದು
ಇನ್ನೊಂದು ಇದು ಯಾವುದೇ ವೃತ್ತಿಯನ್ನ ದೂಷಣೆ ಮಾಡುವಂಥದ್ದಲ್ಲ, ಜಸ್ಟ್ ಫಾರ್ ಫನ್ನು ಮತ್ತೆ ವರದಿ ಹೊಸಕ್ಕೋಸ್ಕರ ಮಾಡಿರೋಂಥದ್ದು. ಯಾವುದೇ ವೈದ್ಯ ವೃತ್ತಿಯ ದೂಷಣೆ ಅಲ್ಲವೇ ಅಲ್ಲ.
ಸರ್, ಒಂದ್ ನಿಮಿಷ, ಸ್ವಲ್ಪ ಹೇಳಿ.
ಒಂದು
ನೋಡ್ರಿ, ವರದಿ ಮಾತ್ರ ಬಹಳ ಅತ್ಯುತ್ತಮವಾದಂತಹ ಮಂಡನೆ ಮತ್ತು ವಿಶೇಷ ರೀತಿಯ ಕಲಾತ್ಮಕವಾಗಿತ್ತು ಅಂತ ಹೇಳಿದ್ರೆ ಹೆಮ್ಮೆಯಿಂದ ನಾವು ಹೇಳ್ಬೋದು. ನೋಡ್ರಿ, ಅವರು ಎಷ್ಟೆಲ್ಲವನ್ನು ಮಾಡಿಸಿದ್ದಾರೆ. ಎಲ್ಲವೂ PPT ಮಾಡಿ ಫೋಟೋ ಸಮೇತ ವರದಿ ವಾಚನ. ನಡೆದಂತ ವಿಷಯವನ್ನ ಇದ್ದದ್ದನ್ನ ಇದ್ದ ಹಾಗೆ ಹೇಳುವುದಕ್ಕಿಂತ ಅದನ್ನು ಒಂದು ಅಲಂಕಾರಿಕವಾಗಿ ವಿಭಿನ್ನ ರೀತಿಯಲ್ಲಿ ಮಾಡೋದ್ರಿಂದ ನಿಜವಾಗ್ಲೂ ಆ ಟೀಚರ್ ನೈಜತೆಯಿಂದ ಅಭಿನಯ ಕೂಡಿತ್ತು ಅಂತ ನಾನು ಬಹಳ ಇದರಿಂದ ಹೇಳ್ತೀನಿ. ಇದೇ ರೀತಿಯಾಗಿ ನಮ್ಮ ತರಗತಿಯ ಕೊಠಡಿಯಲ್ಲಿಯೂ ಕೂಡ ನಮ್ಮ ಪಠ್ಯಪುಸ್ತಕದಲ್ಲಿದ್ದಂಥ ವಿಷಯವನ್ನ ಇದ್ದದ್ದನ್ನ ಇದ್ದ ರೀತಿ ಹಾಗೆ ಹೇಳದೆ ನೈಜ ಜೀವನಕ್ಕೆ ಹೊಂದಿಸಿಕೊಂಡು ಹೇಳಿದ್ದಾದ್ರೆ ಅದಕ್ಕೆ ಬಹಳಷ್ಟು ಅರ್ಥಪೂರ್ಣವಾಗಿರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ನೋಡಿದಾಗ ಒಂದು ಕವಿ ಬಾಣಿ ನೆನಪಾಗ್ತೈತಿ ನನಗೆ. ಏನು ಅಂತಂದ್ರೆ, ಹೆಂಡತಿ ಕವಿಗೆ ಹೂವನ್ನ ತರ್ಲಿಕ್ಕೆ ಹೇಳಿರ್ತಾಳ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಆದ್ರ ಹೂ ತರಕ ಹೋದ್ರಂತ ದುಡ್ಡಿರ್ಲಿಲ್ಲ ಅಂತ ಅದಕ್ಕ ತನ್ನ ಹೆಂಡತಿಯನ್ನೇ ಒಂದು ಹೂವಿನ ರೂಪದಲ್ಲಿ ಹೋಲಿಸ್ಬಿಟ್ಟಾಗ ಇನ್ನೊಮ್ಮೆ ಹೂವ ಕೇಳಿರ್ಬಾರ್ದು. ಹಂಗ ಯಾವ ಹಾಡು ಹೇಳ್ತೀನಿ ನೋಡೋಣ.
ಕಟ್ ಮಾಡಿ.
ಕಣ್ಣೆರಡು ಕಮಲಗಳಂತೆ.